ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಸೊ ನಾನು ನಿನ್ನೆ ಫಂಕ್ಷನ್ಗೆ ಹೋಗಿದ್ವಲ್ಲ, ಸೊ ಅದಕ್ಕೆ ಎಲ್ಲ ತಂದ್ಬಿಟ್ಟು ಇಲ್ಲಿ ಸೋಫಾ ಮೇಲೆ ಹಾಕ್ಬಿಟ್ಟಿದ್ದೆ. ತಗೊಂಡೋಗಿರೋ ಬ್ಯಾಗ್ ಅಂತೆ, ಸ್ಟೋಲ್ಸು, ಸ್ವೆಟರ್ಸ್ ಎಲ್ಲನೂ. ಗಾಡೀಲಿ ಮಧ್ಯೆ ಓಡಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಅಂದರೆ ಬಿಸಿಲಿಲ್ಲ, ಸ್ವಲ್ಪ ಥಂಡಿ ಜಾಸ್ತಿ ಇದೆ. ಹಾಗಾಗಿ ಸ್ಟೋಲ್ ಅಂತೆ, ಶ್ರಗ್ಗು ಎಲ್ಲ ಹಾಕ್ಕೊಂಡು ಹೋಗ್ತೀನಲ್ಲ. ಸೊ ಬಂದಿದ ತಕ್ಷಣ ಏನೋ ಒಂಥರ ಈ ಈ ಮಧ್ಯೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಬರ್ತಾಯಿದೆ, ಜಾಸ್ತಿ ಗಾಡೀಲಿ ಓಡಾಡ್ತೀನಲ್ಲ, ಅದಕ್ಕೆ ಬಂದಿದ ತಕ್ಷಣ ಅಲ್ಲಿ ಸೋಫಾ ಮೇಲೆ ಹಾಕ್ಬಿಡ್ತೀನಿ. ಮತ್ತು ಸಂಜೆನೋ ಇಲ್ಲ ಮಾರನೇ ದಿನನೋ ಎಲ್ಲ ನೀಟಾಗಿ ರೆಡಿ ಮಾಡಿಬಿಡ್ತೀನಿ. ಅಂದರೆ ಅದೆಲ್ಲ ಕ್ಲೀನಾಗಿ ಎಲ್ಲ ಮಡ್ಚಿಡೋದು, ಎತ್ತಿಡೋದು ಮಾರನೇ ದಿನ ಮಾಡ್ಕೊತೀನಿ. ಇಲ್ಲಾಂದರೆ ಸಂಜೆ ಟೈಮ್ ಇದ್ದರೆ ಸಂಜೆ ಮಾಡ್ಕೊತೀನಿ. ಹಾಗಾಗಿ ಟ್ರೈಪಾಡು ಎಲ್ಲ ತೊಗೊಂಡೋಗಿದ್ದೆ, ಅದ್ರ ಪ್ಲೇಸ್ಗೆ ಅದನ್ನು ನೀಟಾಗಿ ಜೋಡಿಸಿಡೋಣ ಅಂತ ಇಲ್ಲಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ಬ್ಯಾಗು ತೊಗೊಂಡೋಗ್ತೀನಿ ನಾನು ಎಕ್ಸ್ಟ್ರಾ, ಯಾಕಂದರೆ ಅಲ್ಲಿ ನಾವು ಈ ರೀತಿ ಎಲ್ಲಾದರೂ ಹೋದಾಗ ಸ್ಟೋಲ್ ಅಂತ ಸ್ಟಗ್ಗೆಲ್ಲ ಹಾಕಿರ್ತೀನಲ್ಲ, ಮತ್ತೆ ಅವನ್ನ ಬಿಚ್ಚಿಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕು. ಅದಕ್ಕೆ ಒಂದು ಎಕ್ಸ್ಟ್ರಾ ಈ ಬ್ಯಾಗ್ ತೊಗೊಂಡೋಗ್ಬಿಡ್ತೀನಿ. ಎಲ್ಲನೂ ಸ್ವೆಟರ್ಸ್ ಅಂತೆ ನಮ್ಮ ಮನೆಯವರು ಜರ್ಕಿನ್ ಹಾಕ್ಕೊಂಡಿರ್ತಾರೆ, ಎಲ್ಲ ಬಿಚ್ಚಿಬಿಟ್ಟು ಮತ್ತೆ ಇದರಲ್ಲಿ ಹಾಕ್ಬಿಡ್ಬೋದು. ಮತ್ತೆ ಬರಬೇಕಾದ್ರೆ ಬೇಕಾದರೆ ಹಾಕ್ಕೊಂಡು ಬರ್ಬೋದು ಅಂತ, ಏನಕ್ಕೆ ಸೇಫ್ಟಿಗಿರಲಿ ಅಂತ ಈ ಬ್ಯಾಗ್ ತೊಗೊಂಡೋಗಿದ್ದೆ. ಹಾಗೆ ನಾನೊಂದು ಹ್ಯಾಂಡ್ ಬ್ಯಾಗ್ ತೊಗೊಂಡೋಗಿದ್ನಲ್ಲ, ಅದು ಬ್ಲ್ಯಾಕ್ ಕಲರ್ದು, ಅದು ನೈಋತ್ಯ ಫ್ಯಾಷನಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಈ ಸ್ಯಾರೀಸ್ಗಾಗಿರ್ಬೋದು, ಇಲ್ಲ ನಾವು ಡ್ರೆಸ್ಸಸ್ಗೆ ಲಾಂಗ್ ಆಗಬೇಕಂದ್ರೆ ಆ ಥರನೂ ಇದೆ, ಅಡ್ಜಸ್ಟ್ ಅಡ್ಜಸ್ಟೇಬಲ್ ಕೊಟ್ಟಿದ್ದಾರೆ. ನಾನು ಅದನ್ನು ಬಿಚ್ಚಿಟ್ಬಿಟ್ಟು ಸ್ಯಾರಿ ಹಾಕ್ಕೊಂಡಾಗ ಆ ಥರ ಸಿಂಪಲಾಗಿ ಕೈಗೆ ಹ್ಯಾಂಡ್ ಪರ್ಸ್ ಟೈಪು ತಗೊಂಡು ಹೋಗ್ತೀನಿ. ಭಾಳ ಚೆನ್ನಾಗಿರುತ್ತೆ ಆ ಪರ್ಸ್ ಅಂತೂ, ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಇದು ಜ್ಯುವೆಲರಿ ಹಾಕ್ಕೊಂಡಿರೋದು ನಾನು ತುಮಕೂರಲ್ಲಿ ತೊಗೊಂಡಿದ್ದೆ ಇದನ್ನು. ಅದು ನಾನು ಆಗ ಏನಾದರೂ ಫಂಕ್ಷನ್ಗೆ ಹಾಕ್ಕೊಂಡೋಗಿ ಬಂದಿದ ತಕ್ಷಣ ಆ ರೀತಿ ಅದ್ರ ಬಾಕ್ಸ್ಗೆ ಅದು ಎತ್ತಿಟ್ಬಿಡ್ತೀನಿ. ಅದು ಒಂಥರ ಗೋಲ್ಡ್ ಥರನೇ ಕಾಣುತ್ತೆ, ಆ ಜುಮ್ಕಿ ಆಗಿರ್ಬೋದು ಮತ್ತು ಅದು ನೆಕ್ ಪೀಸು ಭಾಳ ಚೆನ್ನಾಗಿದೆ. ನಾನು ಈ ರೀತಿ ಏನಾದರೂ ಗೋಲ್ಡ್ ಜ್ಯುವೆಲರಿ ಹಾಕೋಂಥ ಸ್ಯಾರೀಸ್ ಉಟ್ಟಾಗ ಆ ಜ್ಯುವೆಲರಿ ತಪ್ಪದೆ ಹಾಕ್ಕೊತೀನಿ ಅಷ್ಟೇ. ಜಾಸ್ತಿ ಏನು ಜ್ಯುವೆಲರ್ಸ್ ಆ ಥರ ಏನು ತೊಗೊಂಡಿಲ್ಲ ನಾನು, ಆರ್ಟಿಫಿಷಿಯಲ್ದು ಸ್ವಲ್ಪ ಕಡಿಮೆನೇ, ಆದ್ರೂ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿ ಚೆನ್ನಾಗಿರೋ ಐಟಮ್ಸೇ ತೊಗೊತೀನಿ. ಹಾಗೆ ಈ ಬಳೆನೂ ಅಷ್ಟೇ, ಒಂದು ನಾನು ವಿಜಿ ನನ್ನ ಫ್ರೆಂಡು ಹೇಳಿದ್ನಲ್ಲ ಸಲೂನಲ್ಲಿ, ಅವಳು ಅವಳ ಹತ್ರ ತೊಗೊಂಡಿರೋದು ಒಂದು ಸೆಟ್ಟು. ಇನ್ನೊಂದು ಎರಡು ಸಿಂಗಲ್ ಸಿಂಗಲ್ ಬಳೆ ಇತ್ತಲ್ಲ, ಅದು ನೈಋತ್ಯ ಫ್ಯಾಷನಲ್ಲಿ ತೊಗೊಂಡಿದ್ದು ಪಾವಗಡದಲ್ಲಿ. ಅವು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ನನ್ನ ಲಿಪ್ಸ್ಟಿಕ್ ಶೇಡ್ ಯಾವುದು ಮತ್ತು ನೀವು ಯಾವ್ದು ಬಳಸೋದು ಅಂಥದ್ದು. ನಾನು ಶುಗರ್ ಅವರು ಶುಗರ್ ಕಂಪ್ನಿದು ನಾನು ಬಳಸೋದು ಲಿಪ್ಸ್ಟಿಕ್ಕು. ಇದು ಲಿಕ್ವಿಡ್ ಆಗಿರುತ್ತೆ, ಹಾಗಾಗಿ ಇದು ಅಷ್ಟೇ ಬೇಸ್ ನಾವು ಹಾಕ್ತೀವಲ್ಲ ಸ್ಟಾರ್ಟಿಂಗಲ್ಲಿ ಬೇಸ್ ಬೇಸಾಗಿ ನಾನು ಅದನ್ನೇ ನೋಡಿ ಶುಗರ್ ಕಂಪ್ನಿದೇ ತೊಗೊಂಡಿದ್ದೀನಿ. ಭಾಳ ಚೆನ್ನಾಗಿರುತ್ತೆ. ಮ ಲೈಟಾಗಿ ಮಾಯ್ಶ್ಚರೈಸರ್ ಹಚ್ಬಿಟ್ಟು ಸ್ಟಾರ್ಟಿಂಗು, ಆಮೇಲೆ ನಾವು ಲಿಪ್ಸ್ಟಿಕ್ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಮತ್ತು ನಾವು ಜಾಸ್ತಿ ಹಚ್ಚಿದ್ದೀವಿ ಲಿಪ್ಸ್ಟಿಕ್ ಹಾಕಿದ್ದಾರೆ ಇವರು ಅನ್ನೋ ಥರ ಫೀಲ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಲೈಟಾಗಿ. ಅದಕ್ಕೋಸ್ಕರ ಅದೆರಡು ಯೂಸ್ ಮಾಡ್ತೀನಿ. ಅದಾದಮೇಲೆ ಎಲ್ಲ ಎತ್ತಿಟ್ಬಿಟ್ಟು ನೀಟಾಗಿ ಈಗ ಸ್ನಾನ ಮಾಡ್ಕೊಂಡು ಮತ್ತೆ ನಮ್ಮಮ್ಮ ಸೊಪ್ಪು ಕಳಿಸಿದ್ರು ಮನೆ ಹತ್ರ, ರೋಜಾ ಕೊಟ್ಟೋದ್ಲು ಬಂದು. ಇದರಿಂದ ಸಾಂಬಾರು ಮಾಡೋಣ ಅಂತ ನೀಟಾಗಿ ಸೋಸಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಹತ್ರ ಹಾಕ್ಕೊಂಡೆ. ಇದು ಚಿಕ್ಕೆಲೆದು, ಇದನ್ನು ಸೋಸ್ಬೇಕಂದ್ರೆ ತುಂಬ ಲೇಟ್ ಆಗುತ್ತೆ. ನೋಡಿ ನೋಡಿ ಆ ರೀತಿ ಎಲ್ಲ ಸೀಡೆ ಇರೋದು, ಸ್ವಲ್ಪ ಏನಾದರೂ ಹುಳ ತಿಂದಿರೋ ಅಂಥ ಎಲೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ಡಿವೈಡ್ ಮಾಡ್ಕೋಬೇಕು. ಸೊ ಇದು ಭಾಳ ಹೊತ್ತು ಹಿಡಿಸುತ್ತೆ ಈ ರೀತಿ ಸೊಪ್ಪು ಕ್ಲೀನ್ ಮಾಡ್ಕೊಂಡು ಈ ಸಾಂಬಾರು ಮಾಡಬೇಕಂದ್ರೆ. ಅದಕ್ಕೆ ಈ ಸೊಪ್ಪನ್ನ ಜಾಸ್ತಿ ನಾನು ಮಾಡೋಕ್ಕೆ ಹೋಗಲ್ಲ. ಸೊ ಯಾಕಂದರೆ ಕ್ಲೀನಿಂಗ್ ಕೆಲಸ ಜಾಸ್ತಿ ಇರುತ್ತೆ, ಟೈಮ್ ಜಾಸ್ತಿ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಗ ಆಗೋವಂಥದ್ದೇ ಮಾಡ್ತಾ ಇರ್ತೀನಿ. ಅದೇ ಈ ಸೊಪ್ಪು ತಂದು ಕೊಟ್ಟರು ನಮ್ಮಮ್ಮ, ಇನ್ನು ಪಾಪ ಅಲ್ಲಿ ಕಿತ್ಕೊಂಡು ಬಂದಿರೋದು ಆ ರೀತಿ ವೇಸ್ಟ್ ಮಾಡಬಾರ್ದು ಅಂತ, ಪರವಾಗಿಲ್ಲ ನನಗೆ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಇದೆಲ್ಲ ಬಿಡಿಸ್ತಾ ಇದ್ದೀನಿ. ಇದರಿಂದ ಪಪ್ಪುನು ಮಾಡ್ಬೋದು, ಇಲ್ಲ ಕುಪ್ಸೊಪ್ಪು ಮಾಡ್ಬೋದು. ನಾನು ಕುಪ್ಸೊಪ್ಪು ಮಾಡ್ತಾಯಿದ್ದೀನಿ, ಪಪ್ಪು ತಿನ್ನಲ್ಲ, ಅಂದರೆ ಮಸ್ಸೊಪ್ಪು ತಿನ್ನಲ್ಲ ನಮ್ಮ ಮನೆಯಲ್ಲಿ, ಜಾಸ್ತಿ ಇಷ್ಟಪಡಲ್ಲ ಅದನ್ನು. ಹಾಗಾಗಿ ಇದು ಕುಪ್ಸೊಪ್ಪಾದರೆ ತಿಂತಾರೆ, ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದೇ ಮಾಡೋಣ ಅಂತ. ಇದ್ರ ಜೊತೆಗೆ ಸ್ವಲ್ಪ ಯಾವುದು ಕಡಲೆಕಾಯಿನೂ ಸುಲ್ಕೋಬೇಕು. ಕುಪ್ಸೊಪ್ಪಿಗೆ ಕಡಲೆಕಾಯಿ ಹಾಕ್ತೀವಲ್ಲ, ಕಡಲೆಕಾಯಿ ಬೀಜ, ಅದನ್ನು ಸುಲಿದು ಬೀಜ ಎಲ್ಲ ಡಿವೈಡ್ ಮಾಡ್ಕೋಬೇಕು. ಫಸ್ಟ್ ಇದನ್ನೆಲ್ಲ ಸೋಸ್ಕೊಬಿಟ್ಟು ಮತ್ತು ಅರವಿಂದನ ಅಂಗಡಿಗೆ ಕಳಿಸ್ಬೇಕು. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಮುಗ್ದಿತ್ತು ಸಾಂಬಾರಿಗೆ, ಅವನಿಗೆ ಒಂದು ಲೀಸ್ಟ್ ಬರೆದು ಅದನ್ನು ಕಳಿಸ್ಬೇಕು. ಫಸ್ಟ್ ಇದನ್ನು ಸೋಸ್ಕೊಬಿಟ್ಟು ನೀಟಾಗಿ ಒಂದೆರಡು ಸಾರಿ ತೊಳೆದಿಟ್ಬಿಟ್ರೆ ಮತ್ತೆ ಕೆಲಸ ಮುಗಿದ್ಬಿಡುತ್ತೆ, ಮತ್ತೆ ಇದು ಮತ್ತೆ ಕೈ ಇಡೋ ಕೆಲಸ ಇರಲ್ಲ ಅಂತ. ನೋಡಿ, ಆವ ಆಗಿಂದ ಸೋಸಿದ್ದೀನಿ, ಅದೊಂದು ಸ್ವಲ್ಪ ಸೋಸ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಮನೆಯವ್ರನ್ನ ಕರೆದೇ ಆಗಲೇ ಸ್ವಲ್ಪ ಸೋಸ್ಕೊಟ್ರಿ ಅಂದರೆ ಅವರು ಒಂದು ಇಡೀ ಅಷ್ಟು ಅಷ್ಟೇ ಕಿತ್ತಾಕಿದ್ದು, ಇದು ತುಂಬ ಲೇಟ್ ಆಗುತ್ತೆ, ನೀನೇ ಕ್ಲೀನ್ ಮಾಡ್ಕೊ ಅಂತಂದು ಹೇಳ್ಬಿಟ್ಟು ಅವರು ಮತ್ತೆ ರಿಟರ್ನ್ ಎದ್ದೋದ್ರು. ನಾನೇ ಸ್ವಲ್ಪ ನೋಡಿ ನೋಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಫೈನಲಿ ಎಲ್ಲ ಕ್ಲೀನ್ ಮಾಡಿ ಒಂದು ಬೌಲ್ಗೆ ಎತ್ತಿಟ್ಕೊಂಡೆ ನಾನು ಕೊನೆಗೆ. ಆಮೇಲೆ ಅರವಿಂದನಿಗೆ ಒಂದು ನಾಲ್ಕೈದು ಐಟಮ್ ಹೇಳ್ಬಿಟ್ರೆ ಮರ್ತು ಬಿಡ್ತಾನೆ ತರೋದು. ಅದಕ್ಕೆ ಸುಮ್ಮನೆ ಒಂದು ಸ್ಲಿಪ್ಪಲ್ಲಿ ಬರ್ಕೊಟ್ಬಿಟ್ರೆ ಏನು ಬೇಕೋ ಅದೆಲ್ಲನೂ ನೀಟಾಗಿ ಅದು ಓದ್ಕೊಂಡು ನೀಟಾಗಿ ತಂದುಬಿಡ್ತಾನೆ. ಅದಕ್ಕೆ ಇದೊಂದು ಐಡಿಯಾ ಉಪಯೋಗಿಸ್ತೀನಿ ನಾನು ಯಾವಾಗಾದರೂ ಇವನ್ನ ಅಂಗಡಿಗೆ ಕಳಿಸ್ಬೇಕಂದ್ರೆ ಈ ರೀತಿ ಒಂದು ಸ್ಲಿಪ್ಪಲ್ಲಿ ಎಲ್ಲ ಮೆನ್ಷನ್ ಮಾಡಿ ಕೊಡ್ತೀನಿ, ಆರಾಮಾಗಿ ಅದನ್ನ ನೋಡ್ಕೊಂಡು ತಗೊಂಡು ಬಂದು ಕೊಡ್ತಾನೆ. ನಿತಿನ ಹಂಗಲ್ಲ, ಇವನು ಇವನು ಮರ್ತು ಬಿಡ್ತಾನೆಲ್ಲ, ನಿತಿನ್ ಹಂಗೇನಿಲ್ಲ, ನಾನು ಬರ್ಕೊಟ್ಟಿಲ್ಲ ಅಂದರೂ ಸುಮ್ಮನೆ ಹೇಳಿದ್ರೆ ಸಾಕು ಎಲ್ಲ ತೊಗೊಂಡು ಬರ್ತಾನೆ ನೆನಪಲ್ಲಿ ಇಟ್ಕೊಂಡು. ಇವನು ಹಂಗಲ್ಲ, ಎಲ್ಲ ಮರ್ತುಬಿಟ್ಟು ಅದರಲ್ಲಿ ಒಂದು ಎರಡು ತಗೊಂಡು ಬಂದು ನೀನು ಹೇಳಿದ್ದು ಇಷ್ಟೇ ಅಲ್ಲ ಅಂತ ಬೇಡ ಬೇಕಾದರೆ ನನ್ನ ಮೇಲೆ ಜಗಳಕ್ಕೆ ಬಂದ್ಬಿಡ್ತಾನೆ ಆ ಥರ. ಸ್ವಲ್ಪ ಚಿಕ್ಕವ್ರಂದರೆ ಸ್ವಲ್ಪ ಜೋರಲ್ಲ ಮನೆಯಲ್ಲಿ, ಯಾರ ಮನೇಲಾದರೂ ಅಷ್ಟೇ. ಹಾಗೆ ನನ್ನ ದೊಡ್ಡ ಮಗ ಸ್ವಲ್ಪ ಸೈಲೆಂಟು, ಇವನು ಭಾಳ ಜೋರು ಮಾಡ್ತಾನೆ ಎಲ್ಲರ ಮೇಲೂ ಅಷ್ಟೇ. ಹಾಗೆ ನಾನು ಬರೆದು ಅವ್ನ ಅಂಗಡಿಗೆ ಕಳಿಸಿ ಮತ್ತೆ ಇದೆಲ್ಲ ನಾನು ಸೊಪ್ಪೆಲ್ಲ ಸೋಸ್ಕೊಂಡು ಕಡಲೆಕಾಯಿ ಎಲ್ಲ ಸುಲ್ಕೊಂಡಲ್ಲ, ಕಸ ಎಲ್ಲ ಆಗಿತ್ತು. ಮತ್ತು ಈ ಸೋಫಾ ಕೆಳಗೆ ಏನು ಮಾಡ್ತಾರೆ ಅಂದರೆ ಲಾಸ್ಯ ಮಾನ್ವಿಕು ಇದೇನೋ ದೋಣಿ ಮತ್ತು ಫ್ಲೈಟು ಎಲ್ಲ ಇದು ಎಕ್ಸಸೈಸ್ ತೊಗೊಬಿಟ್ಟು ಒಂದೊಂದು ಹಾಳೆ ಎಲ್ಲ ವೇಸ್ಟ್ ಇರೋ ಅಂಥ ಎಕ್ಸಸೈಸ್ ತೊಗೊಂಡು ಎಲ್ಲ ಕಿತ್ಕೊಂಡು ಅದರಲ್ಲಿ ಫ್ಲೈಟ್ ಮಾಡೋದು, ದೋಣಿ ದೋಣಿ ಮಾಡೋದು ಆ ರೀತಿ ಮಾಡಿ ಆ ಸೋಫಾ ಕೆಳಗೆಲ್ಲ ಹಾಕಿರ್ತಾರೆ. ಮತ್ತು ನಾನು ಈ ರೀತಿ ಕಸ ಹೊಡೆದಾಗ ಅದ್ರ ಕೆಳಗಿರೋದೆಲ್ಲ ಮತ್ತೆ ನೀಟಾಗಿ ತಗೋಬೇಕು. ಸೊ ಹಂಗೆ ಮಾನ್ವಿಕು ಲಾಸ್ಯ ಈ ರೀತಿ ಕೆಲಸಗಳು ಕೊಡ್ತಾರೆ ನನಗೆ. ಅವ್ರ ಅವ್ರ ವಯಸ್ಸಲ್ಲಿ ಆ ಥರ ಆಟಗಳು. ಸೊ ನೋಡಿ, ಆ ಎರಡು ಪೇಪರ್ ಅವ್ರದ್ದೇನೆ ಆ ಕಡೆ ತಳ್ಳಿದ್ರು. ಅದಕ್ಕೆ ಅದರಲ್ಲಿರುವಂಥದ್ದು ಒಂದು ಪೆನ್ಸಿಲು ಹಾಕಿದ್ರು, ಅದನ್ನು ತಗೊಂಡು ಈಗ ನೀಟಾಗಿ ಎತ್ತಿಟ್ಟು ಕಸ ಎಲ್ಲ ಹೊಡಿತಾ ಇದ್ದೀನಿ. ಇದನ್ನೆಲ್ಲ ಎತ್ತಾಕ್ಬಿಟ್ಟು ಮತ್ತೆ ಸಾಂಬಾರಿಗೆಲ್ಲ ಜೋಡಿಸ್ಕೋಬೇಕು. ಮೇಲ್ಗಡೆ ನಾವೀಗ ಶೀಟ್ ಹಾಕ್ಕೊಂಡಿದೀವಲ್ಲ ಮನೆಗೆ, ಅದು ಟಾಪ್ ಎಲ್ಲ ಬಿದ್ದೋಗಿತ್ತು. ಆವಾಗ ಕೆಳಗಡೆ ಟಾಪ್ ಬಿದ್ದಾಗ ಇದು ನೆಲ ಎಲ್ಲ ಹೊರಟೋಗಿತ್ತು, ಅದು ಭಾರಕ್ಕೆ ಎಲ್ಲ ಕೆಳಗಡೆ ಅದೆಲ್ಲ ಬಿದ್ದಿರುತ್ತಲ್ಲ ತೀರುಗಳು ಎಲ್ಲ, ಮೇಲ್ಗಡೆ ಹಾಕಿರೋ ಸಿಮೆಂಟು ಎಲ್ಲ ಇದು ಮಾಡಿರ್ತಾರಲ್ಲ ಮುಂಚೆ ಟಾಪ್ ಹಾಕ್ಬೇಕಾದ್ರೆ, ಆವಾಗ ಬಿದ್ದಿರೋದಕ್ಕೆ ನೆಲ ಎಲ್ಲ ಹೊರಟೋಗಿತ್ತು. ಅದನ್ನು ಸುಮ್ಮನೆ ಹಂಗೆ ನಾವೇ ಇದು ಶೀಟ್ ಹಾಕ್ಕೊಂಡಿನ ಗೋಡೆಗಳೆಲ್ಲ ವೇಸ್ಟಾಗಿ ಹೋಗ್ತವೆ ಅಂತ ಮತ್ತು ಎಲ್ಲ ನಮ್ಮಮ್ಮ ಅವರೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಕೊಟ್ಟರು. ಹಾಗೆ ಇದನ್ನೆಲ್ಲ ಮನೆಯನ್ನೆಲ್ಲ ರೆಡಿ ಮಾಡಿಕೊಟ್ಟಿದ್ದು ನಮ್ಮ ರೋಜಾ ಅವರಪ್ಪ, ಅವರು ಗಾರೆ ಕೆಲಸ ಎಲ್ಲ ಮಾಡ್ತಾರೆ. ಹಾಗಾಗಿ ನಮ್ಮ ಮಾವನೇ ಸೋದರ ಮಾವ ಆಗಬೇಕು. ಆವಾಗ ಕ್ಲೀನ್ ಮಾಡಿಕೊಟ್ಟಿದ್ರು. ಅದು ಸ್ವಲ್ಪ ಸ್ವಲ್ಪ ಈಗೆಲ್ಲ ಎದ್ದೋಗ್ತಾ ಐತೆ. ಮತ್ತು ನೋಡ್ಬೇಕು, ಯಾವಾಗಲಾದ್ರೂ ಸ್ವಲ್ಪ ದುಡ್ಡಿದ್ದಾಗ ಅದೊಂದು ನೆಲ ಒಂದು ರೆಡಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶೀತ ಆಗಿಬಿಟ್ಟಿದೆ ಎಲ್ರಿಗೂ, ಅದಕ್ಕೋಸ್ಕರ ನಾನು ಶುಂಠಿ ಕಾಫಿ ಮಾಡ್ಕೊಳ್ಳೋಣ ಸ್ವಲ್ಪ ಕುಡಿಯೋದಕ್ಕೆ ಅಂತ ಸಂಜೆ ಹಾಲು ಕರೆದಿದ್ರು, ಹೋಗಿ ಹಾಲು ತೊಗೊಂಡು ಬಂದೆ ದೊಡ್ಡ ಗ್ಲಾಸಿನ ತುಂಬ. ಈಗ ಅದಕ್ಕೆ ಮೆಣಸು ಸ್ವಲ್ಪ ಹಸಿ ಶುಂಠಿ ಎರಡು ಜಜ್ಜಿಬಿಟ್ಟು, ಮತ್ತು ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್, ಧನಿಯಾ ಕಾಳಿದ್ರೂ ಹಾಕ್ಬೋದು, ಧನಿಯಾ ಕಾಳಿಲ್ಲ ಅಂದರೆ ಧನಿಯಾ ಪೌಡ್ರ್ ಮಾಡಿಸಿರ್ತೀವಲ್ಲ ನಾವು ಹಸಿದು, ಅದನ್ನು ಒಂದು ಸ್ವಲ್ಪ ಹಾಕ್ಬೋದು. ಈಗ ನಾನು ಅದು ಶುಂಠಿನೂ ಹಸಿದು ಒಂದು ಇಂಚಷ್ಟು ಹಾಕಿದ್ದೀನಿ. ಈಗೆಲ್ಲ ಸ್ವಲ್ಪ ಮೆಣಸನ್ನು ಶುಂಠಿ ಜಜ್ಜಿದೆ, ಜಜ್ಜಿಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಲು ಸ್ವಲ್ಪ ಕಾಯ್ಸೋಕ್ಕಿಟ್ಟಿದ್ದೆ, ಸ್ವಲ್ಪ ಬೆಲ್ಲ ಹಾಕಬೇಕು, ಮತ್ತು ಇದು ಶುಂಠಿನೂ ಮೆಣಸು ಸ್ವಲ್ಪ ಧನಿಯಾ ಪೌಡ್ರು ಹಾಕ್ಬಿಟ್ರೆ ಸಾಕು. ಸ್ವಲ್ಪ ಕೊನೆಯದಾಗಿ ಅರಶಿನ ಹಾಕ್ಕೊಂಡು ಕುಡಿದ್ರೆ ಸ್ವಲ್ಪ ಶೀತ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆಯಿಂದ ನಮ್ಮಮ್ಮವ್ರು ಇದೇ ಥರ ಮಾಡಿಕೊಡ್ತಾಯಿದ್ರು. ಅದಕ್ಕೆ ನಾನು ಆ ಕಡೆ ಇಟ್ಟು ಈ ಕಡೆ ಬಾದುಷಾ ತಂದು ಕೊಟ್ಟಿದ್ದ ಅರವಿಂದ, ತಿಂತಾ ಇದ್ದೆ ಒಂದು ಸೈಡು. ಈಗ ನೋಡಿ ಅದು ಕಡಲೆ ಬೀಜ ಮಿಕ್ಸಿ ಮಾಡ್ಕೊಂಡು ಸೊಪ್ಪೆಲ್ಲ ತೊಳೆದಿಟ್ಟು ಅದು ಮಿಕ್ಸಿ ಮಾಡ್ಕೊಂಡಿರೋ ಕಡಲೆ ಬೀಜದ ಪುಡಿ ಹಾಕಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಒಂದು ಈರುಳ್ಳಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಸೊ ಇಷ್ಟೇ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಬಿಟ್ಟು ಹಂಗೆ ಮಸಿಬೋದು, ಇಲ್ಲಾಂದರೆ ಕೊನೆಯದಾಗಿ ಒಗ್ಗರಣೆನೂ ಕೊಟ್ಕೋಬೋದು. ನಾನು ಕೊನೆಯದಾಗಿ ಒಗ್ಗರಣೆ ಕೊಡ್ತೀನಿ, ಈಗೇನು ಹಾಕಲ್ಲ. ಅಷ್ಟೇ, ಇನ್ನೇನು ಇಲ್ಲ, ಸಿಂಪಲಾಗಿ ಬೇಗ ಆಗುತ್ತೆ ಸಾಂಬಾರು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜದ ಪುಡಿ, ಅದು ಸೊಪ್ಪು, ಸ್ವಲ್ಪ ಉಪ್ಪು, ಇಷ್ಟೇ ಹಾಕೋದು. ನಾನು ಅಷ್ಟು ಹಾಕಿದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಹೆಚ್ಚಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮತ್ತು ನಮಗೆ ನೀರು ಜಾಸ್ತಿ ಇಡ್ಸಲ್ಲ ಈ ಸಾಂಬಾರಿಗೆ, ಒಂದು ಸ್ವಲ್ಪ ಆದರೆ ಸಾಕು, ಜಾಸ್ತಿ ಹೊತ್ತು ಬೇಯಲ್ಲ, ಹಾಗಾಗಿ ಸ್ವಲ್ಪ ಹೊತ್ತೆ ಸೊಪ್ಪು ಬೇಯೋವರೆಗೂ ಅಷ್ಟೇ ಇಡಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಈಗ ಎಲ್ಲ ಮಿಕ್ಸ್ ಮಾಡಿ ಇಡೋಣ ಅಂತ ಜೋಡಿಸ್ತಾ ಇದ್ದೆ ನೋಡಿ. ಇದು ಇವತ್ತು ನಮ್ಮ ಮನೆಯಲ್ಲಿ ಕುಪ್ಸೊಪ್ಪು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತಿಂತಾ ಇದ್ದೀವಿ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಇವು ಖಾರ ಇದಾವ ಇಲ್ಲ ನನಗೆ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ ನನಗೂ. ಅದಕ್ಕೋಸ್ಕರ ಒಂದು ಅಳತೆ ಮೇಲೆ ಹಾಕ್ತಾ ಇದ್ದೀನಿ. ನೋಡೋಣ, ಆ ಮೂಗ್ಗೆ ಏನೂ ಗೊತ್ತಾಗ್ತಾ ಇಲ್ಲ ಮೆಣಸಿನ್ಕಾಯಿ ಮುರಿದ್ರೂ ಕಟ್ ಮಾಡಿದ್ರು. ಸೊ ಇಷ್ಟು ಖಾರಕ್ಕೆ ಇಷ್ಟು ಮೆಣಸಿನ್ಕಾಯಿ ಹೆಚ್ಚಾಕ್ಬಿಟ್ಟು ಮತ್ತು ಇದನ್ನು ಮಿಕ್ಸಿನೂ ಮಾಡ್ಕೊತಾರೆ. ನಾನು ಮಿಕ್ಸಿ ಮಾಡ್ತಾಯಿಲ್ಲ, ಮತ್ತು ಖಾರ ಜಾಸ್ತಿ ಆಗಿಬಿಡುತ್ತೆ ಅಂತ. ಸಾಕು, ಕಡಲೆಬೀಜ ಪುಡಿ ಒಂದು ಹಾಕ್ಬಿಟ್ಟು ಇದನ್ನು ಈ ರೀತಿನೇ ಹೆಚ್ಚಾಕ್ಬಿಟ್ಟು ಇದು ಮಸಿಯ ಕೋಲಲ್ಲಿ ಮಸಿಯೋಣ ಅಂತ. ಸೊ ಈ ರೀತಿ ಮಾಡ್ತೀವಿ ನಾವು ಕುಪ್ಸೊಪ್ಪು. ಹೀಗೆಲ್ಲ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಇದ್ರ ಜೊತೆಗೆ ಅನ್ನ ಮಾಡ್ಕೊಂಡು ಬಿಸಿ ಬಿಸಿದು ಈಗ ಊಟ ಮಾಡಬೇಕು. ಆಗಲೇ ಬೆಳಿಗ್ಗೆ ನಾನು ಮಾಡಿದ್ದೆ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅದಕ್ಕೆ ಹಶ್ವಾಗ್ತಾಯಿದೆ. ಸೊ ಈಗ ಫಸ್ಟು ಇದು ಸಾಂಬಾರು ಕುದಿಸ್ಕೊಬಿಟ್ಟು ಊಟ ಮಾಡಿಬಿಟ್ಟು ಬರ್ತೀನಿ.
ಹಲೋ ಎಲ್ರಿಗೂ, ಈಗ ಸಾಂಬಾರು ಅದೆಲ್ಲ ಮಾಡಿಬಿಟ್ಟು ಊಟ ಮಾಡಿ ಬಂದೆ. ನಿಮ್ಮದು ಈ ಟೈಮ್ಗೆ ಊಟ ಮುಗಿದಿದೆ ಅಂತ ಅನಿಸುತ್ತೆ. ಮೊನ್ನೆ ನಾನೊಂದು ಸಲೂನ್ ಓಪನಿಂಗ್ದು, ನಿನ್ನೆ ಸಾರಿ, ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಸುಮಾರು ಜನ ಈ ಸ್ಯಾರಿ ಬಗ್ಗೆ ಕೇಳಿದ್ರಿ, ಡೀಟೇಲಾಗಿ ಹೇಳಿ ಅಂತಂದು ಹೇಳ್ಬಿಟ್ಟು. ಸೊ ಹೇಳೋಣ ಅಂತ ಬಂದೆ ಈಗ.
ನೋಡಿ, ಇದು ಬ್ಲೌಸು. ನಾನು ಇದು ಸ್ಯಾರಿದು ಸಪ್ರೇಟಾಗಿ ಬಂದಿತ್ತು, ನನಗೆ ಅದು ಇಷ್ಟ ಆಗಿರಲಿಲ್ಲ ಬ್ಲೌಸು. ಸೊ ಹಾಗಾಗಿ ಇದು ಸಪ್ರೇಟಾಗಿ ತೊಗೊಂಡಿತ್ತು. ನಾನು ಸ್ಯಾರಿ ತೋರಿಸ್ತೀನಿ ಆಮೇಲೆ, ಈಗ ಬ್ಲೌಸ್ ತೋರಿಸ್ತೀನಿ ನೋಡಿ. ಸೊ ಇದು ಫುಲ್ಲು ಪ್ಯೂರ್ ಕಾಟನ್ ಅಂತಾರಲ್ಲ, ಆ ಥರ ಸಾಫ್ಟ್ ಕಾಟನ್ ಇದು, ಖಾದಿ ಕಾಟನ್ ಅಂತಾರೆ, ಆ ಟೈಪ್ ಇದೆ ಇದು. ಭಾಳ ಚೆನ್ನಾಗಿದೆ. ಸೊ ಸಾಫ್ಟಾಗಿ ಹಿಡ್ಕೊಂಡ್ರೆ ಒಂದೇ ಇಡಿಗೆ ಹಿಡ್ಕೋಬೋದು ಇದು ಬ್ಲೌಸ್ನ, ಅಷ್ಟು ಸಾಫ್ಟಾಗಿದೆ. ಇದನ್ನು ಫುಲ್ಲು ತ್ರೀ ಫೋರ್ತ್ ಹ್ಯಾಂಡ್. ಈಗ ಇದು ಹಾಂ ಇದು ಯಾವ ರೀತಿ ಇದೆ ಡ್ರೆಸ್ದು, ಈ ಥರ ಹೊಲಿಸಿದ್ದೆ. ಸೊ ಆಗ ಸ್ವಲ್ಪ ಇನ್ನೂ ಸಣ್ಣ ಇದ್ದೆ ನಾನು, ಭಾಳ ಚೆನ್ನಾಗಿ ಕಾಣಿಸೋದು ಆಗ ಇನ್ನು. ಈಗಲೂ ಸ್ವಲ್ಪ ಮೇಲೆ ಬಂದಂಗೆ ಆಗುತ್ತೆ, ಸ್ವಲ್ಪ ದಪ್ಪ ಆದಂಗೆ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಮೇಲೆ ಬಂದಂಗೆ ಇದೆ ಸ್ಲೀವು, ಆದರೂ ತುಂಬ ಚೆನ್ನಾಗಿ ಕಾಣಿಸೋದು. ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದ್ರಲ್ಲಿ ಫಂಕ್ಷನಲ್ಲಿ, ಬ್ಲೌಸ್ ಇದು ರೆಡಿನಾ ಇಲ್ಲ ತೊಗೊಂಡಿರೋದಾ ಅಂತ. ಸೊ ಇಲ್ಲ, ಈ ಥರ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿರೋದು ಅಂತ ಹೇಳಿದೆ. ನೋಡಿ, ಸ್ಟಿಚಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಸೊ ಅದಕ್ಕೆ ಇದಕ್ಕೆ ನೋಡಿ ಈ ಸ್ಯಾರಿ, ಇದಕ್ಕೆ ಬ್ಲೌಸ್ ಯಾವ ರೀತಿ ಬಂದಿತ್ತು ಅಂದರೆ, ಹಾಂ ಸೇಮ್ ಈಗ ಇದು ಯಾವ ರೀತಿ ಇದೆಯೋ ಸೇಮ್ ಈ ಪ್ಯಾಟರ್ನು, ಬ್ಲೂ ಇದೆಲ್ಲ ಸೇಮ್ ಈ ಥರ ಬ್ಲೌಸು. ನನಗೆ ಯಾಕೋ ಇದು ಫುಲ್ ಪ್ಲೈನ್ ಇದೆ ಸ್ಯಾರಿ, ನನಗೆ ಆ ಥರ ಬ್ಲೌಸ್ ಯಾಕೋ ಇಷ್ಟ ಆಗಲಿಲ್ಲ ನನಗೆ ಬ್ಲೂ ಕಲರಲ್ಲಿ. ಸೊ ಅದಕ್ಕೆ ಇದಕ್ಕೆ ಕಾಂಬಿನೇಷನ್ ಆಗಿ ಇಲ್ಲಿ ಪಿಂಕ್ ಇದೆಯಲ್ಲ, ಸೊ ಆ ಪಿಂಕಲ್ಲಿ ತೊಗೊಳ್ಳೋಣ ಅಂತ ನಾನು ತೊಗೊಂಡಿದ್ದಿದ್ದು. ನೋಡಿ, ಈ ಥರ ನಾನು ಮಿಕ್ಸ್ ಮಾಡಿಕೊಂಡೆ. ತುಂಬ ಕಡಿಮೆ ರೇಟಲ್ಲೇ ಆಗೋಯ್ತು, ತುಂಬ ಚೆನ್ನಾಗೂ ಕಾಣಿಸುತ್ತೆ ಸ್ಯಾರಿ ಆ ಬ್ಲೌಸ್ಗೆ. ಇದು ಸಾಫ್ಟಾಗಿದೆ ಸ್ಯಾರಿ. ಸೊ ಯಾವ ರೀತಿ ಹಾಕ್ಕೊಂಡ್ರು ಆ ರೀತಿ ಇರುತ್ತೆ. ಇದನ್ನ ಸುಮಾರು ಅಂದರೆ ತಗೊಂಡು ಒಂದು ಏಳೆಂಟು ವರ್ಷ ಮೇಲೇ ಆಯಿತು, ಶಾಪಲ್ಲಿ ತಗೊಂಡಿರೋವಂಥದ್ದು ಇದು. ಸಾವಿರದ ಇನ್ನೂರು ಕೊಟ್ಟಿದ್ದೆ, ಚೆನ್ನಾಗಿ ನೆನಪಿದೆ ಈ ಸ್ಯಾರಿ ತಗೊಂಡಾಗ ಸಾವಿರದ ಇನ್ನೂರು ಕೊಟ್ಟಿದ್ದೆ. ತುಂಬ ಜನ ಕೇಳಿದ್ರಿ ಆನ್ಲೈನಲ್ಲ ಇಲ್ಲ ಆಫ್ಲೈನಲ್ಲ ತಗೊಂಡಿದ್ದು, ಸ್ಯಾರಿ ಡೀಟೇಲ್ಸ್ ಕೊಡಿ ನಮಗೆ ಅಂತಂದು ಹೇಳ್ಬಿಟ್ಟು. ಇನ್ನೇನು ಡಿಸೈನ್ ಇಲ್ಲ, ಆಗಲೇ ನೋಡಿದ್ದೀರ ನೀವು, ನಾನು ವೀಡಿಯೋದಲ್ಲಿ ಹಾಕ್ಕೊಂಡಿರೋದು ಸೇಮ್ ಪ್ಲೈನ್ ಅಷ್ಟೇ. ನೋಡಿ, ಫುಲ್ಲು ಆರೆಂಜ್ ಬರುತ್ತೆ sari, orange colour, full dark orange, ಭಾಳ ಚೆನ್ನಾಗಿದೆ. ಸೊ ಬಾರ್ಡ್ರ್ ಮೇಲೆ ಮತ್ತು ಕೆಳಗಡೆ ಒಂದೇ ಥರ ಡಿಸೈನು ಬಾರ್ಡ್ರು. ಸೊ ಈ ಥರ ಇದನ್ನು ವೇರ್ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಇನ್ನೂ ಈ ಥರ ಸ್ಟೆಪ್ ಫ್ರಿಲ್ ಇಟ್ಟು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸ್ಟೆಪ್ ಇಟ್ಟು. ಏನಂದ್ರೆ ನಂಗೆ ಅರ್ಜೆಂಟ್ಗೆ ಅವತ್ತು ಬೇಗ ಸಿಂಗಲ್ ಪಲ್ಲು ಹಾಕ್ಕೊಂಡು ಹೋದೆ, ಯಾವಾಗಲಾದರೂ ಹಾಕ್ಕೊಳಕ್ಕೆ ಒಂದು ಟೂ ಟೈಮ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಈ ಸ್ಯಾರಿ. ಅದಕ್ಕೆ ಫಂಕ್ಷನ್ಗೆ ಹಾಕ್ಕೊಳ್ಳೋಣ ಅಂದರೆ ಓಪನಿಂಗ್ಗೆ ಹಾಕ್ಕೊಂಡೋಗೋಣ ಅಂತ ಅನ್ನಿಸ್ತಿ, ಕಲರ್ ಯಾಕೆ ಇಷ್ಟ ಆಯಿತು. ಇನ್ನೂ ನಾನು ಫಾಲು ಏನೂ ಹಾಕ್ಸಿಲ್ಲ, ಒಂದು ಸಾರಿ ಮಡ್ಲಕ್ಕಿಗೇನೋ ಹಾಕ್ಕೊಂಡಿದ್ದೆ, ಮತ್ತೊಂದು ಸಾರಿ ಹಾಕ್ಕೊಂಡಿದ್ದೆ ಅಷ್ಟೇ. ಇದನ್ನ ಇನ್ನೂ ರೆಡಿನೇ ಮಾಡಿಸಿಲ್ಲ ಸ್ಯಾರಿ, ಆದರೂ ಹಂಗೆ ಹಾಕ್ಕೊಂಡೋಗಿದ್ದೆ. ಸೊ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಅಂತಂದು ಹೇಳಿದ್ರಿ ಅಷ್ಟು ಈ ಸ್ಯಾರಿ. ಮತ್ತು ನನ್ನ ಫ್ರೆಂಡು ನನಗೆ ಗಿಫ್ಟ್ ಕೊಟ್ರಲ್ಲ ಸ್ಯಾರಿ, ಅದನ್ನು ತೋರಿಸ್ತೀನಿ. ಇದಷ್ಟೇ ಸ್ಯಾರಿ ಇದು ಕೊಟ್ಟಿದ್ದು ಗಿಫ್ಟಲ್ಲಿ. ಸೊ ಸ್ಯಾರಿನೇ ಕೊಟ್ಟಿದ್ದು. ಯಾವ ಥರ ಸ್ಯಾರಿ ಅಂತ ತೋರಿಸ್ತೀನಿ. ಮೊದಲಾಗಿ ಸ್ಟಿಕ್ಕರ್ ತೋರಿಸ್ತೀನಿ ನೋಡಿ. ಅಂದರೆ ಇದು ಕ್ಯಾಟ್ಲಾಕ್ ಬಂದಿರುತ್ತಲ್ಲ ಫೋಟೋ, ಸೊ ಈ ಥರ ಇರುತ್ತೆ. ಈ ಥರ ಪ್ಲೈನ್ ಬಂದಿದೆ ಬ್ಲೌಸು ಬ್ಲೂ ಕಲರಲ್ಲಿ, ಬಾರ್ಡ್ರ್ ಎಲ್ಲ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ. ಎಲ್ರಿಗೂ ಇದೇ ಅದರಲ್ಲೇ ಕೊಟ್ಟಿದ್ದು.
ಕಾಸ್ಟ್ ಎಲ್ಲ ಗೊತ್ತಿಲ್ಲ, ಸುಮ್ಮನೆ ಕೊಟ್ಟು ನಾವು ಗಿಫ್ಟ್ ಕೊಟ್ಟಿರೋದಲ್ಲ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಆಗಲೇ ಓಪನ್ ಮಾಡಿದ್ದೆ. ಸೊ ನೋಡಿ, ಇದು ಭಾಳ ಚೆನ್ನಾಗಿದೆ ಈ ಬಾರ್ಡ್ರ್ ಕಲರು ಮತ್ತು ಈ ಬ್ಲೂ ತುಂಬ ಚೆನ್ನಾಗಿದೆ. ಇದನ್ನು ಸ್ಟೆಪ್ ಇಟ್ಟು ನಾವು ಫ್ರಿಲ್ ಇಟ್ಟು ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ನೋಡಿ. ಸ್ಯಾರಿ ಈ ಥರ ಇದೆ, ಈ ಥರ ಫುಲ್ ಸ್ಯಾರಿ ಸೇಮ್. ಈಗ ಇದೇನಿದೆಯೋ ಫುಲ್ ಸ್ಯಾರಿ ಇದೇ ಥರನೇ ಇರೋದು. ಇದು ಬಾರ್ಡ್ರ್ ಈ ಥರ ಬಂದಿದೆ, ಮತ್ತು ಮೇಲ್ಗಡೆ ಈ ಥರ ಚಿಕ್ಕ ಬಾರ್ಡ್ರು. ಬ್ಲೌಸು ತೋರಿಸ್ತೀನಿ ಒಂದೇ ಸಾರಿ ನೋಡಿ. ಇದು ಬ್ಲೌಸು ಫುಲ್ಲು ಪ್ಲೈನ್ ಬಂದಿದೆ. ಸಾರಿ ನೋಡಿ, ಫುಲ್ಲು ಪ್ಲೈನು. ಇದು ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ. ಇದನ್ನು ವೇರ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ. ರಿವರ್ಸ್ ಆಗಿ ತೋರಿಸ್ತೀನಿ. ಇದು ಪಲ್ಲು, ಸೆರಗು ಅಂತೀವಲ್ಲ ನಾವು, ಅದಿದು ಈ ಥರ ತೋರಿಸ್ತೀನಿ. ಹಾಂ ನೋಡಿ, ಸಿಂಗಲ್ ಅವು ಸಿಂಗಲ್ ಪಲ್ಲು ಹಾಕಿದ್ರು ಈ ರೀತಿ ಇರುತ್ತೆ. ಸೊ ಫ್ರಿಲ್ ಇಟ್ಟು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ರೀತಿ ಹೀಗೆ ಇದನ್ನು ವೇರ್ ಮಾಡಿದ್ರೆ ಭಾಳ ಚೆನ್ನಾಗಿ. ತ್ರೀ ಫೋರ್ತ್ ಅಂದರೆ ಇಲ್ಲಿಗೆ ಹ್ಯಾಂಡ್ ಇಡಿಸ್ಬಿಟ್ಟು ಒಂದು ಮೂರು ನಾಲ್ಕು ಇಲ್ಲಿ ಪಫ್ ಬರುತ್ತಲ್ಲ ಮೇಲೆ ಹಿಂಗೆ ಇದ್ರೋ ಥರ, ಆ ಥರ ಇಡಿಸಿ, ಬ್ಯಾಕ್ ಸೈಡು ಏನಾದರೂ ಒಂದು ಲೇಸ್ ಕಟ್ಟೋದು ಇಡಿಸಿ, ನಾರ್ಮಲ್ಲಾಗಿ ಶೇಪ್ಸ್ ಏನಾದರೂ ಕೊಡಿಸ್ಬಿಟ್ಟು ಹೊಲ್ಸಿದ್ರೆ ಭಾಳ ಚೆನ್ನಾಗಿರುತ್ತೆ ಸ್ಯಾರಿ ಇದನ್ನು ಹಾಕ್ಕೊಂಡ್ರೆ. ಸೊ ಇದನ್ನು ತಪ್ಪದೆ ನಾನು ಸ್ಟಿಚ್ ಮಾಡಿಸ್ಕೊಂಡು ಹಾಕ್ಕೊಂತೀನಿ, ನನಗೆ ಇಷ್ಟ ಆಗಿದೆ ಕಲರ್ ಕಾಂಬಿನೇಷನ್ನು. ನೋಡಿ, ನೋಡ್ತಾ ಇರ್ಬೋದು ನಿಮಗೂ ಯಾವ ರೀತಿ ಅನ್ನಿಸ್ತು ಈ ಸ್ಯಾರಿ ಅಂತ ಹೇಳಿ. ಸೊ ನೋಡಿ, ಇದೇನೇ ಗಿಫ್ಟ್ ಕೊಟ್ಟಿದ್ದು ಅಷ್ಟೇ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನಿಮಗೆ ಕೋಲ್ಡ್ ಆಗಲ್ವಾ, ಐದು ಗಂಟೆಗೆ ಎದ್ದೇಳ್ತೀರಾ ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ಅಂತ. ಫುಲ್ಲಾಗಿದೆ ಕೋಲ್ಡು, ಉಸಿರಾಡೋಕ್ಕಾಗ್ತಿಲ್ಲ, ಓಡಾಡೋಕ್ಕಾಗ್ತಿಲ್ಲ, ಆ ಥರ ಕೋಲ್ಡ್ ಆಗಿದೆ. ಎದ್ ಬೆಳಿಗ್ಗೆ ಹೊತ್ತು ಎದ್ಬಿಟ್ಟು ನಾನು ಕೆಲಸ ಮಾಡಬೇಕಾದ್ರೆ ಆಗಿಲ್ಲ ಈ ಥರ. ಮೊನ್ನೆ ನಾವು ಗಾಡೀಲಿ ಹೋದ್ವಲ್ಲ ಬೆಳಿಗ್ಗೆ, ಅದು ಸಲೂನ್ ಓಪನಿಂಗ್ ಅಂತ ಹೇಳ್ಬಿಟ್ಟು ಫುಲ್ಲು ಮೋಡ ಮುಚ್ಚಿತ್ತು, ಚಳಿ ಅಂದರೆ ಚಳಿ ಅಪ್ಪ. ಚಳೀಲಿ ಹೋಗಿ ಬರೋ ಅಷ್ಟರಲ್ಲೇ ನನಗೊಂಥರ ಆಗಲೇ ಗಂಟ್ಲೆಲ್ಲ ಪೇಯ್ನು ಆ ಥರ ಆಗ್ಬಿಡ್ತು, ಚಳಿಗೆ ಗಾಳಿಗೆ ಹೋದ್ವಲ್ಲ ಅದಕ್ಕೋಸ್ಕರ ಅವಾಗಾಯಿತು ಆಗಿದೆ. ಇನ್ನೊಂದು ನಾಳೆ ಒಂದು ಮುಖ್ಯವಾದ ವ್ಯಕ್ತಿಗಳ ಜೊತೆ ನಾಳೆ ಸೊ ಹೋಗ್ತಾ ಇದ್ದೀನಿ ಹೊರಗಡೆ. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಅವ್ರ ಜೊತೆ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಎಲ್ಲಿಗೆ ಏನು ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂತಂದು ಹೇಳ್ಬಿಟ್ಟು. ನಮ್ಮ ಮನೆಯವ್ರು ಯಾರೂ ಬರ್ತಾ ಇಲ್ಲ, ಸೊ ನಾನು ಒಬ್ಬಳೇ ಹೋಗ್ತಾ ಇರೋದು ಅವ್ರ ಜೊತೆ. ನಾಳೆ ವೀಡಿಯೋದ ವೆಯ್ಟ್ ಮಾಡ್ತಾ ಇರಿ, ತಪ್ಪದೆ ವೀಡಿಯೋದಲ್ಲಿ ಹೇಳ್ತೀನಿ ನಾನು ಎಲ್ಲಿಗೆ ಹೋಗ್ತೀನಿ ಏನು ಹೋಗಿ ಬಂದು ಬರೋದು ಎಲ್ಲ ಶೇರ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಈ ಈ ವಿಷಯನ ನಿಮ್ಮ ಜೊತೆ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಇವಾಗ ಮಾತಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಬಂದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಸೀರೆ ಕೊಟ್ಟಿರುವಂಥ ಗಿಫ್ಟ್ ಸೀರೆನ ನೋಡಿದ್ರಿ, ಮತ್ತು ಆ ಸೀರೆ ಬಗ್ಗೆನೂ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ. ಆನ್ಲೈನಲ್ಲೆಲ್ಲ ತೊಗೊಂಡಿರೋದು, ಒಂದು ಶಾಪಲ್ಲಿ ತೊಗೊಂಡಿದ್ದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆಯ ವ್ಲಾಗ್ ಮುಖಾಂತರ. Thank you for watching. Bye.